ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಮುದ್ದೆ ಉಳ್ಕೊಂಬಿಟ್ಟಿದೆ. ಈಗ ಈ ಥರ ಮುದ್ದೆ ಉಳ್ಕೊಂಡಾಗ ಏನು ಮಾಡ್ಬಿಡ್ತೀವಿ, ಅಯ್ಯೋ ಇದು ತಿನ್ನೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಬಿಸಾಕ್ಬಿಡ್ತೀವಿ. ಅದಕ್ಕೆ ಯಾದರೂ ಈ ಮುದ್ದೆ ತಂಗಳು ಮುದ್ದೆನೇ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು, ತಂಪು ಆರೋಗ್ಯಕ್ಕೆ. ಅದು ಟೈಲರಿಂಗ್ ಕೆಲಸ ಮಾಡೋರು ಬಾಡಿ ಹೀಟ್ ಆಗುತ್ತಲ್ಲ, ಅವ್ರಿಗಂತೂ ತುಂಬಾ ಒಳ್ಳೆಯದು. ಬೇಕು ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಒಳ್ಳೆಯದು. ಬಾಡಿ ಹೀಟಾಗಿರುತ್ತಲ್ಲ, ಆಮೇಲೆ ಉಷ್ಣ ಆ ಥರ ಆದಾಗೆಲ್ಲ ಇದು ಕುಡಿದ್ರೆ ಗಂಜಿ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಇವಾಗ ಮುದ್ದೆನೂ ಉಳ್ಕೊಂಬಿಟ್ರೆ ಬಿಸಾಕೋದಕ್ಕೆ ಹೋಗ್ಬೇಡಿ, ಈ ಥರ ಗಂಜಿ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ತೊಳೆದ್ಬಿಟ್ಟು ನಾನು ಒಂದು ಮಿಕ್ಸಿಗೆ ಹಾಕೋತೀನಿ. ಹಿಂಗೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕೋತೀನಿ. ಮಿಕ್ಸಿಗೆ ಹಾಕ್ಬಿಟ್ಟು ಗಂಜಿ ಥರ ಆಗುತ್ತೆ ಅದು. ಕೈಯಲ್ಲಿ ಕಿವುಚಿದ್ರೆ ಗಂಟು ಗಂಟು ಥರ ಇರುತ್ತೆ. ಮಿಕ್ಸಿಗೆ ಹಾಕೊಂಬಿಡಿ, ಅವಾಗ ಏನಾಗುತ್ತೆ, ಫುಲ್ಲು ನುಣ್ಣಗಾಗ್ಬಿಡುತ್ತೆ. ಅವಾಗ ನಮಗೆ ಚೆನ್ನಾಗಿ ಸಿಗುತ್ತೆ ಗಂಜಿ ಥರ. ಅವಾಗ ಅದನ್ನು ಅದಕ್ಕೆ ಬೇಕಾದ್ರೆ ಈರುಳ್ಳಿ, ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಇಲ್ಲ, ಖಾಲಿ ಆಗ್ಬಿಟ್ಟಿದೆ. ಕರ್ಬೇವಿನ ಸೊಪ್ಪು ಹಾಕಿದ್ರು ಸೂಪರಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೀವು ಅದನ್ನು ಹಾಕೊಂಡು ಬೇಕಾದ್ರೆ ಕುಡಿಬೋದು. ನೋಡಿ ಯಾವ ರೀತಿ ಮಾಡೋದು ನೋಡೋಣ. ಫಸ್ಟಿಗೆ ನಾನು ಇದಕ್ಕೆ ತೊಳೆದ್ಬಿಟ್ಟು ಕ್ಲೀನಾಗಿ ಸಣ್ಣ ಸಣ್ಣದಾಗಿ ಕಿಚ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿಗೆ ಜಾಸ್ತಿ ನೀರು ಹಾಕೋಬೇಡಿ ಫಸ್ಟ್ಗೆ, ನುಣ್ಣಗಾಗೋದಿಲ್ಲ ಅದು. ಆಮೇಲೆ ಸ್ವಲ್ಪ ಮೊಸರು ಹಾಕೋತಾ ಇದ್ದೀನಿ. ಮೊಸರು ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ, ಹಂಗೆ ಕುಡಿಯೋಕೆ ಒಂಥರ ಅನಿಸುತ್ತೆ. ಇವಾಗ ಮೊಸರು ಹಾಕೊಂಡ್ಬಿಟ್ರೆ ಒಂದು ಸ್ವಲ್ಪ ಮೊಸರು ಹಾಕೊಳ್ಳಿ, ನೀರು ಜಾಸ್ತಿ ಹಾಕೋಬೇಡಿ. ಆಮೇಲೆ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಮಿಕ್ಸ್ ಆದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಹಾಕಿದ್ದೀನಿ, ಉಪ್ಪು ಅಷ್ಟೇ ಆಮೇಲೆ ಹಾಕೊಳ್ಳೋಣ. ಇವಾಗ ಏನಿಲ್ಲ, ಇದು ಮಿಕ್ಸಿಗೆ ಹಾಕ್ಕೊಂಡು ಒಂದೆರಡು ರೌಂಡು, ಏನಿಲ್ಲ, ಒಂದೇ ಒಂದು ನಿಮಿಷಕ್ಕೆಲ್ಲ ಇದಾಗುತ್ತೆ. ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ಇದು. ಇದಂತೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ರಾಗಿ ಗಂಜಿ. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸಿಗೆ ಹಾಕೊಂಡ್ಬಂದಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದಿದು. ರಾಗಿ ಗಂಜಿ ಈ ಥರ ಮುದ್ದೆನ ಈ ಥರ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೇದು. ಬಾಡಿ ಹೀಟಾಗಿರ್ತಾರಲ್ಲ, ಆಮೇಲೆ ಟೈಲರಿಂಗ್ ಕೆಲಸ ಮಾಡೋರ್ಗಂತೂ ತುಂಬಾ ಒಳ್ಳೇದು. ನಾನಂತೂ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ಅವಾಗವಾಗ ಉಳ್ಕೊಂಡು ಈ ಥರ ಮಾಡ್ಕೊಂಡು ಕುಡ್ಕೋತೀನಿ. ಆಮೇಲೆ ತಿಂಡಿ ಒಂದು ಟೈಮ್ ಇದಾಗುತ್ತೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೇದು. ಆಮೇಲೆ ಗಂಜಿ ಥರ ಮಾಡ್ಕೊಂಡು ಕುಡಿಬೋದು, ಗಂಜಿನೇ ಸಪ್ರೇಟಾಗಿ. ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ಕಟ್ ಮಾಡಾಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನೂ ಕುಡಿಯೋಣ ಕುಡಿಯೋಣ ಅನಿಸುತ್ತೆ. ಮೊಸರು ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಹಾಂ, ಮಾಡ್ಕೊಂಡು ಕುಡಿಬೋದು. ನಾವು ಹಸುಗಳಿಗೆಲ್ಲ ರಾಗಿ ಅಂಬ್ಲಿ ಎಲ್ಲ ಮಾಡ್ಕೊಡ್ತಿದ್ವಿ ಫ್ರೆಂಡ್ಸ್. ಅವಾಗ ಅಮ್ಮ ಮಾಡ್ಕೊಡೋರು. ನಾವು ಹಸುಗಳೆಲ್ಲ ಸಾಕಿದ್ವಿ ಊರಲ್ಲಿ, ಈಗಿಲ್ಲ. ಆವಾಗ ಹಸುಗಳಿಗೆ ಹುಷಾರಿಲ್ಲ ಅಂದಾಗ, ಹುಷಾರಿಲ್ಲದೆ ಇದ್ದಾಗೆಲ್ಲ ಒಂದು ದೊಡ್ಡ ತಪ್ಪಲಲ್ಲಿ ಕಾಯಿಸೋರು, ಕಾಯಿಸ್ಬಿಟ್ಟು ಮಾಡ್ಕೊಡ್ತಿದ್ರು ಹಸುಗಳಿಗೆ. ಆ ಥರ ತಂಪು ಇದು ರಾಗಿ. ಏನೇ ತಿನ್ನಿ ರಾಗಿದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರಾಗಿದು. ರಾಗಿ ದೋಸೆ ಆಗಲಿ, ರಾಗಿ ರೊಟ್ಟಿ ಆಗಲಿ, ಈ ಥರ ರಾಗಿ ಗಂಜಿ, ರಾಗಿ ಮುದ್ದೆ, ರಾಗಿ ಅಂಬ್ಲಿ ಇವೆಲ್ಲನೂ ತುಂಬಾ ಒಳ್ಳೆಯದು. ಹಾಗಾಗಿ ಈ ಥರ ಮಾಡ್ಕೊಂಡು ಕುಡೀರಿ. ಮುದ್ದೆ ಉಳ್ಕೋತಾ ವೇಸ್ಟ್ ಮಾಡಬೇಡಿ. ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಈ ಥರ ಮಿಕ್ಸಿಗೆ ಹಾಕೋಬೇಡಿ. ಈಗೇನು ಮಿಕ್ಸಿ ಇರುತ್ತೆ, ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ನುಣ್ಣಗಾಗ್ಬಿಡುತ್ತೆ, ಬಾಯಿಗಂತೂ ಸಿಗೋದೇ ಇಲ್ಲ. ಆರಾಮಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಗೊಟಾಯಿಸ್ಕೊಂಡ್ಬಿಡ್ಬೇಕು. ಗೊಟಾಯಿಸ್ಕೊಂಡ್ಬಿಟ್ಟು ಒಂದೆರಡು ಲೋಟ ಮೂರು ಲೋಟ ಮನೇಲಿರೋರಿಗೆಲ್ಲ ಒಂದೊಂದು ಲೋಟ ಕೊಟ್ಬಿಟ್ರೆ ಆರಾಮಾಗಿ ಹೊಟ್ಟೆನೂ ತುಂಬುತ್ತೆ, ಹೊಟ್ಟೆಗೂ ಜೀವಕ್ಕೂ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಆ ಥರ ಮಾಡಿಕೊಂಡು ಕುಡೀರಿ ಫ್ರೆಂಡ್ಸ್. ಮುದ್ದೆನ ಬಿಸಾಕ್ಬೇಡಿ, ಅದೊಂದು ಹೇಳ್ತೀನಿ ನಾನು. ಅದಕ್ಕೋಸ್ಕರ ಇದು ನಾನು ಅವಾಗವಾಗ ಮಾಡ್ತಾ ಇರ್ತೀನಿ, ಆದರೂ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ತೋರಿಸ್ತಾ ಇರೋದು. ಇದು ನೋಡಿ ಈ ರೀತಿ ಚೆನ್ನಾಗಿ ಇದು ಆಲ್ರೆಡಿ ಮಿಕ್ಸಿಲಿ ಹಾಕಿರೋದ್ರಿಂದ ನುಣ್ಣಗಾಗೋಗಿರುತ್ತೆ ನೋಡಿ. ಸ್ವಲ್ಪ ಹಿಂಗೆ ಮಾಡಿದ್ರೆ ಗಂಜಿ ಥರ ಆಗ್ಬಿಡುತ್ತೆ. ಆವಾಗ ಅದನ್ನು ಹೇಳ್ದಂಗೆ ಆಲ್ರೆಡಿ ಮೊಸರಲ್ಲಿ ಹಾಕಿರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಕುಡಿಬೋದು, ಆ ಥರ ಏನಿಲ್ಲ. ಈ ಥರ ಒಂದ್ಸಲ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮುದ್ದೆ ಏನಾರು ಉಳ್ಕೊಂಡ್ರೆ ಮಾಡಿ ಟ್ರೈ ಮಾಡಿ, ಬಿಸಾಕಕ್ಕಂತೂ ಹೋಗಬೇಡಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೋತೀನಿ, ಕೊತ್ತಂಬರಿ ಸೊಪ್ಪು ಖಾಲಿ ಆಗ್ತಿದೆ, ಈರುಳ್ಳಿ ಹಾಕೋತಾ ಇದ್ದೀನಿ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿದೆ, ಇರಲಿಲ್ಲ. ಮತ್ತು ಇವಾಗ ಕೊತ್ತಂಬರಿ ಸೊಪ್ಪು ತರೋಕ್ಕೂ ಟೈಮ್ ಇಲ್ಲ. ಈರುಳ್ಳಿನೇ ಈ ಥರ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ಇದು ಬಾಯಿಗೆ ಸಿಗ್ತಾಯಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನೀರು ನಿಮಗೆ ತೆಳ್ಳೆ ಬೇಕಂದರೆ ತೆಳ್ಳೆ ಮಾಡ್ಕೊಳ್ಳಿ, ಗಟ್ಟಿ ಬೇಕಂದರೆ ಗಟ್ಟಿ. ತೆಳ್ಳಗಿದ್ರೆ ಒಂಥರ ಕುಡಿಯೋಕ್ಕೆ ಚೆಂದ ಇದು. ಜಾಸ್ತಿ ಗಟ್ಟಿಯಾಗಿದ್ದರೆ ಅಷ್ಟು ಕುಡಿಯೋಕ್ಕೆ ಇಷ್ಟ ಆಗಲ್ಲ. ಈ ಥರ ಈರುಳ್ಳಿನ ಚೆನ್ನಾಗಿ ಹಿಚಿಕ್ಬಿಡಿ, ಅವಾಗ ಅದರಲ್ಲಿ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಕೊಡುತ್ತೆ. ಒಂದ್ಸಲ ಮುದ್ದೆ ಉಳ್ಕೊಂಡ್ರೆ ಈ ಥರ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಅದ್ರ ಟೇಸ್ಟ್ ಹೇಗಿರುತ್ತೆ ಅಂತ. ಏನಾದರೂ ನೀವೇನು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching.